ಅದೇನಂತ ಗೊತ್ತಿಲ್ಲ. ನಾನು ರೂರಲ್ ಎಲ್ಲೂ ಏನು ಸಮಸ್ಯೆ ಆಗ್ತಾ ಇಲ್ಲ. ನಂಗಲಿ ಒಂದು ತಿಳಿಸಲ್ಲೇ ಇಡೀ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ಅದೇನು ಪೊಲೀಸ್ ಇಲಾಖೆ ವೈಫಲ್ಯ ಅಂತನೋ, ಇಲ್ಲ ಇನ್ಫಾರ್ಮೇಶನ್ ಟೆಕ್ನಾಲಜಿ ಸಿಗ್ತಾ ಇಲ್ಲ ಅಂತನೋ, ವಿಜಿಲೆನ್ಸಿ ಫೇಲ್ಯೂರ್ ಆಗಿದೆ ಅಂತನೋ ನನ್ಗೆ ಗೊತ್ತಿಲ್ಲ. ನಾನು ಅದೇ ಗೊತ್ತಿಲ್ಲ. ನೆನ್ನೆಲ್ಲ ಮೊನ್ನೆ ಬೆಳಗ್ಗೆ ನೆನ್ನೆಲ್ಲ ಮೊನ್ನೆ I P L ದಂಧೆ ಆಡ್ತಕ್ಕಂಥ ಹುಡುಗ ಅದು ನೇಣ ಹಾಕೊಂಡಿರೋದು ಇಲ್ಲ ಸೂಸೈಡೋ ಇಲ್ಲ ಮರ್ಡರ್ ಅಂತ ಗೊತ್ತಾಗ್ತಾ ಇಲ್ಲ. ಅರ್ಥ ಆಯ್ತಾ? ಕೊನೆ ಕಾಲ ಎತ್ಕೊಂಡ್ರೆ ಯಾರ ಜೊತೆ ವಹಿವಾಟಾಗಿದೆ ಅಂತ ಎತ್ಕೊಂಡ್ರೆ ನನಗ್ ಬಂದಿರೋ ಮಾಹಿತಿ ಪ್ರಕಾರವಾಗಿ I P L betting ಆಡಿದ್ದಾನೆ. ಅವತ್ ನೈಟ್ ಎಂಟು ಹತ್ತಕ್ಕೆ ಅಮೌಂಟ್ ಕಳ್ಸೋನೆ ಫೋನ್ ಪೇ ಇಂದ. ಅರ್ಥ? ನಾನು ಹತ್ರದಲ್ಲೇ ಆಡಿಯೋಗೆ ಬಿಡ್ತೀನಿ. ಪೊಲೀಸ್ ಇಲಾಖೆ ಯಾಕೆ ನನ್ನ ಇಲಾಖೆ ಅಲ್ವ ಈಗ ನನಗೂ ಅವ್ರೇನು ಟೈಮ್ ತಗೊಂಡು ಟೈಮ್ ತಗೊಳ್ಳಿ, ಮಿಕ್ಕಿದ ಉತ್ತರ ನಾನು ಕೊಡ್ತೀನಿ. ಅದೇನೋ ಗೊತ್ತಿಲ್ಲ, ಹೋಗಿ ಹೋಗಿ ಆ ನಂಗ್ಲಿ ಇದೆ ನನಗೆ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ನೀವೇ ನೋಡಿ, ಆ ನಂಗಲಿ ಜುಡಿಸಲ್ಲೇ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ನನ್ನ ಪ್ರಕಾರವಾಗಿ ಪೊಲೀಸ್ ಇಲಾಖೆ ವೈಫಲ್ಯನೋ ಇಲ್ಲ ಏನು ಸರಿಯಾಗಿ ಅದು ಅರ್ಥ ಆಗ್ತದೆ, ಅರ್ಥ ಆಗ್ತದೆ. ನನ್ನ ಹತ್ರದಲ್ಲೇ ಪೊಲೀಸ್ ಇಲಾಖೆ ನಾಳೆ ಹತ್ರ ನಾಳೆ ಮೀಟಿಂಗ್ ಕಾಲ್ ಮಾಡ್ತಾರೆ, ಉತ್ತರ ಕೇಳಿ ಹೇಳಿದ್ದಾರೆ. ನಮ್ಗೆ ಫೋರ್ ಡೇಸ್ ಟೈಮ್ ಕೊಡಿ ಅಂತ ಹೇಳಿದ್ದಾರೆ, ತಗೊಳ್ಳಿ ಅವರು. ನನ್ನ ಹತ್ರ ಏನು ಟೆಕ್ ನಮ್ಮ ಹತ್ರ ಏನು ಇನ್ಫಾರ್ಮೇಶನ್ ಕೊಡ್ತೀನಿ
ಇಲ್ಲಿ ಅದು ದೊಡ್ಡ ಮುಖಂಡರು ಯಾರು ಅದರಲ್ಲಿ.
ಸರ್. ನನಗೆ ತಪ್ಪು ತಿಳ್ಕೊಂಬೇಡಿ ಸರ್, ನಾನು ಮುಳಬಾಗಲ ಒಂದು ಐತಿಹಾಸಿಕ ಸ್ಥಳ, ಐತಿಹಾಸಿಕ ದೇವರ ನಾಡು ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಮುಳಬಾಗಲಲ್ಲಿ ಕಾಣದಂತ ಕೈಗಳು ತುಂಬಾ ಜನ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಟಿವಿಲಿ ಬರ್ತಾ ಇದೆ ಸರ್, ನೋಡಿದೆ ನಾನು, ಅದು ಬರ್ತದೆ ನಕಲಿ ಹಾಲು ಪೌಡರ್ ಮಾಡ್ತಾರೆ ಬೇಕಾ ಈ ಕೆಲಸ ಮಾಡ್ತಾರೆ. ನನಗೂ ಬಂತು ಮಾಹಿತಿ, ಯಾರೋ ದೊಡ್ಡ ಕೈವಾಡಿದೆ ಅಂತ. ಆ ಪುಣ್ಯಾತ್ಮ ಬೇರೆ ಮಾಡೋ ಕೆಲಸ ಇಲ್ವಾ, ಇದೇ ಕೆಲಸ ಮಾಡ್ಬೇಕು. ಹಾಲು ಕೊಡೋ ಮಕ್ಕಳು ಕೊಡ್ರು ವಿಷ ಆಗ್ತಾರೆ ಅಂತಂದ್ರೆ ಏನಿದೆ ಅರ್ಥ ಆಗ್ತಾ ಇಲ್ಲ. ಅದು ಆ ನಂಗ್ಲಿ ಜುಡಿಸಿಲೇಷನ್ ನಡೀತಾ ಇದೆ ಅಂತಂದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾರೆ ಅರ್ಥ ಆಗ್ತಾ ಇಲ್ಲ. ನನ್ನ ವೈಫಲ್ಯ ಅಂತ ಆಗ್ತಲ್ವಾ, ಅದಕ್ಕೆ ನಾನು ಫೋರ್ ಡೇಸ್ ಟೈಮ್ ಕೊಟ್ಟಿದ್ದೀನಿ. ಅದಾದ್ಮೇಲೆ ಎಸ್ ಪಿ ಅವ್ರನ್ನ ಕರೆದು ಒಂದು ನಾನು ಮೀಟಿಂಗ್ ಮಾಡ್ತೀನಿ. ಮತ್ತೆ ಈ ಒಂದು ಕೆ ಎಂ ಎಫ್ ಎಲೆಕ್ಷನ್ಗೆ ನಿಮ್ಮ ಒಂದು ಆಶೀರ್ವಾದ ನಂಗೆ ಬೇಕಾಗ್ತದೆ.
ಅಲ್ಲ, ನೀವೇ ಅಲ್ಲ, ನೀವು ಅಂಡಮಾನಲ್ಲಿ ಇಟ್ಕೊಂಡು ನಾವಿಲ್ಲಿ.
ಎರಡು ಅಲ್ಲಲ್ಲ, ಎರಡು ನನಗೆ ಸಪೋರ್ಟ್.